ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಕರ್ನಾಟಕದ yadgiri ಜಿಲ್ಲೆಯ ಶಹಾಪುರ ತಾಲೂಕಿನ ಸರ್ಕಾರಿ ವಸತಿ ಶಾಲೆಯ 9ನೇ ತರಗತಿಯ 17 ವರ್ಷದ ವಿದ್ಯಾರ್ಥಿನಿ ಆಗಸ್ಟ್ 27ರಂದು ಶಾಲೆಯ ಶೌಚಾಲಯದ ಒಳಗೆ ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ಬಾಲಕಿ ಮತ್ತು ನವಜಾತ ಶಿಶುವನ್ನ ಶಹಾಪುರ ಸರ್ಕಾರಿ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದ್ದು, ಅವರ ಸ್ಥಿತಿ ಸ್ಥಿರವಾಗಿದೆ ಅಂತ ವರದಿಯಾಗಿದೆ. ಬಾಲಕಿಯ ಮೇಲೆ ಅತ್ಯಾಚಾರ ಎಸಗಿದ ಆರೋಪದ ಮೇಲೆ ಪೊಲೀಸರು ಪರಮಣ್ಣ ವಾರಿ ಅವರನ್ನ ಬಂಧಿಸಿದ್ದಾರೆ. ಇದರಿಂದಾಗಿ ಆಕೆಯ ಗರ್ಭಪಾತವಾಗಿದೆ. ಪೊಲೀಸರ ಪ್ರಕಾರ ಪರಮಣ್ಣ ವಿವಾಹಿತನಾಗಿದ್ದು, ಒಂದು ಮಗುವನ್ನ ಹೊಂದಿದ್ದಾನೆ. ಅವನು ಹುಡುಗಿಯನ್ನ ಆಕರ್ಷಿಸಿ ಆಕೆಯ ಮೇಲೆ ಅತ್ಯಾಚಾರ ಮಾಡಿ ಘಟನೆಯನ್ನ ಬಹಿರಂಗಪಡಿಸದಂತೆ ಬೆದರಿಕೆ ಹಾಕಿದ್ದ. ಹದಿಹರೆಯದವಳು ಮಗುವಿಗೆ ಜನ್ಮ ನೀಡಿದ 2 ದಿನಗಳ ನಂತರ ಆಗಸ್ಟ್ 29ರಂದು ಅವನನ್ನು ಬಂಧಿಸಲಾಗಿದೆ. ಜಿಲ್ಲಾ ಮಕ್ಕಳ ರಕ್ಷಣಾ ಅಧಿಕಾರಿ ಕೊಟ್ಟ ದೂರಿನ ಆಧಾರದ ಮೇಲೆ ದಾಖಲಾಗಿರುವ ಎಫ್ಐಆರ್ ಪ್ರಕಾರ ಬಾಲಿಕೆಯ ಮೇಲೆ ಸುಮಾರು 9ರಿಂದ 10 ತಿಂಗಳ ಹಿಂದೆ ಅತ್ಯಾಚಾರ ನಡೆದಿದ್ದು, ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಹೆರಿಗೆಯಾಗಿದ್ದು, ಪೂರ್ಣ ಗರ್ಭಿಣಿಯಾಗಿದ್ದ ಬಾಲಕಿಗೆ ಶೌಚಾಲಯದ ಒಳಗೆ ಹೆರಿಗೆ ನೋವು ಕಾಣಿಸಿಕೊಂಡಿತ್ತು. ಆಕೆ ಸಹಪಾಠಿಗಳು ಹೆರಿಗೆಯನ್ನ ವೀಕ್ಷಿಸಿ ಶಾಲಾ ಮಂಡಳಿಗೆ ಮಾಹಿತಿ ನೀಡಿದ್ದಾರೆ ಎಂದು ತಿಳಿದು ಬಂದಿದೆ.